ಹಾಡಿದವರು ಇಲ್ಲಿ ಸಿಂಗರ್, ಎಲ್ಲ ಕಡೆ ಈಗ ನಾಯಕ ನಟರು ಹೌದು, ಎಲ್ಲವೂ ಹೌದು. ನಮ್ಮೆಲ್ಲರ ಪ್ರೀತಿಯ ಚಂದನ್ ಶೆಟ್ಟಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಕಂಗ್ರಾಟ್ಸ್ ಚಂದನ್ ಅವರೇ.
Sure.
Okay.
Thank you so much.
Yes, ಈಗಷ್ಟೇ ನೋಡಿದ್ರಿ, ಎಲ್ಲಿ ನೋಡಿದ್ರು ರೀಲ್ಸ್ ಆಗ್ತಾ ಇದೆ. ಅದ್ರ ಜೊತೆಗೆ ಗಣೇಶ್ ಸರ್ ಅಂತೂ ಅಮೇಸಿಂಗ್ ಆಗಿ ಸ್ಟೆಪ್ಸ್ ಕೂಡ ಹಾಕಿರೋದು ನೋಡಿದ್ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು?
ಸರ್, ಸಕ್ಕತ್ತಾಗಿದೆ ಸ್ಟೆಪ್, ಸಖತ್ ಮಜಾ ಬಂದಿದೆ ಸಾಂಗ್. ನನಗಂತೂ ತುಂಬಾ ಖುಷಿ ಆಯ್ತು. ಆಫ್ಟರ್ ಲಾಂಗ್ ಟೈಮ್ ಒಂದು ಬ್ಯೂಟಿಫುಲ್ ಆಗಿರುವಂತ ಮೆಲಡಿ ಸಾಂಗ್ ಅದು. ನೀವು ಇದ್ಬಿಟ್ರಂತೆ ಸರ್, ಅದನ್ನ ವರ್ಣಿಸಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದ್ರೆ you are the king of melody songs ಅಂತ ಹೇಳ್ಬೋದು ಕನ್ನಡ ಫಿಲಮ್ ಇಂಡಸ್ಟ್ರಿಗೆ. ಅಂಡ್ ನೀವು ಡ್ಯಾನ್ಸ್ ಮಾಡಿರೋ ಸ್ಟೈಲು ಅದು ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ಅದಕ್ಕೇನೆ ಅಷ್ಟು ಚೆನ್ನಾಗಿ ರೀಲ್ಸ್ ಅಲ್ಲಿ ಪಿಕ್ ಆಗಿದೆ ಅಂತ ಅನ್ಕೊಂತೀನಿ ನಾನು. ಅಂಡ್ ಫಸ್ಟ್ ಆಫ್ ಆಲ್ ನಾನು thanks ಹೇಳ್ಬೇಕಾಗಿರೋದು ಶ್ರೀನಿವಾಸ್ ರಾಜು ಸರ್ಗೆ. ಈ ಆಲ್ಬಮ್ ಅಲ್ಲಿ ಇಲ್ಲ, ಈ ಹಾಡಿಗೆ ಚಂದನ್ ವಾಯ್ಸೇ ಬೇಕು ಅಂತ ಅಂದ್ಬಿಟ್ಟು, ಆಕ್ಚುಲಿ ಕ್ಯಾನ್ಸಲ್ ಆಗಿತ್ತು ಆಲ್ಮೋಸ್ಟ್, ಬೇರೆಯವ್ರು ಯಾರೋ ಹಾಡಬೇಕಾಗಿತ್ತು. ಬಟ್ ಸ್ಟಿಲ್ ಶ್ರೀನಿವಾಸ್ ಸರ್ ಇಲ್ಲ, ಚಂದನೇ ಹಾಡಬೇಕು ಅಂತ ಹೇಳಿ ಆ ಒಂದು ಆಪರ್ಚುನಿಟಿ ಕೊಟ್ಟರು. ತುಂಬ ತುಂಬ thank you so much for making me being a part of this movie, sir. Thank you so much. And Arjun Janya sir, of course, magical composer, ನಮ್ಮ ಗುರುಗಳು, ತುಂಬ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದರು. ಆ್ಯಂಡ್ ನಿತಿನ್ ಅವ್ರ ಲಿರಿಕ್ಸ್ ಬರೆದಿರೋ ತುಂಬ ಚೆನ್ನಾಗಿ. ಆ್ಯಂಡ್ ಅವರು ತುಂಬ ಆ್ಯಕ್ಚುಲಿ ಅವರೇ ಟ್ರ್ಯಾಕ್ ಹಾಡಿದ್ರು, ಅವ್ರ ವಾಯ್ಸಲ್ಲೇ ಮುಂಚೆ ಇತ್ತು. ಅದನ್ನೇ ಕೇಳಿಕೊಂಡು ನಾನು ಅದೇ ಥರ ಹಾಡಿದೆ. ಆ್ಯಂಡ್ ಎಂಟೈರ್ ಟೀಮ್ ಜೊತೆ ನಾನು ಕೆಲಸ ಮಾಡಿ ತುಂಬ ಖುಷಿಯಾಗಿದೆ. ಮೈಸೂರಲ್ಲಿ ನನ್ನ ಸಾಂಗ್ ರಿಲೀಸ್ ಆಯಿತು ಮಾಲಲ್ಲಿ. ಸೊ ಅವತ್ತಿಂದ ಒಂದು ಸೌಂಡ್ ಸ್ಟಾರ್ಟ್ ಆಗಿದ್ದು ಇವತ್ತವರೆಗೂ ನಿಂತಿಲ್ಲ. ಆಗಸ್ಟ್ 15ವರೆಗೂ ಅದು ನಿಲ್ಲೋದಿಲ್ಲ, ಅದಾದ್ಮೇಲೂ ನಿಲ್ಲೋದಿಲ್ಲ. ಆಗಸ್ಟ್ 15 krishnam pranaya sakhi cinema release ಆಗ್ತಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿ ಅಂತ ಕೇಳ್ತೀನಿ. Thank you so much.
Yes, Chandanshetty ಅವರು ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇದೆ, ಹಾಡೋದಿಲ್ಲ ಅಂತ ಹೇಳಿದ್ದಾರೆ ಆಗ್ಲೇ ಕೇಳಿದಾಗ. ಹಾಡ್ತೀರಾ, ಹುಕ್ ಸ್ಟೆಪ್ ಮಾಡ್ತೀರಾ ಅಂತ ನಾನು ಕೇಳಿದ್ದೀನಿ. ಸೊ ಯಾವುದು?
Hook step, hook step ಮಾಡಿ.
ಡನ್ ಅಲ್ಲ?
ಹಾಂ,
ಶೋರ್. ಆಮೇಲೆ ಆಮೇಲೆ ಮಾಡ್ತೀರಾ, ಈಗ ಮಾಡ್ತೀರಾ?
ಇಲ್ಲ, ಈಗಲೇ ಮಾಡ್ತೀನಿ.
ಓ, ಡನ್. ಹಾಗಾದ್ರೆ ನಿಮ್ಮ ಆಪ್ಷನ್ಸ್ ಎಲ್ಲ ತುಂಬಾ ಇದೆ. You can call anybody.
ಯಾರು ಗಣೇಶ್ ಸರ್ ಜೊತೆ ಒಂದ್ಸಲ ಮಾಡಿದ್ದೀನಿ ಡ್ಯಾನ್ಸ್.
Okay.
But
ಅಯ್ಯೋ, ನಾನು ಶರಣ್ಯ.
ಒಬ್ರಿದಾರಲ್ಲ ಹೀರೋಯಿನ್, ಬನ್ನಿ.
ಏ ಶರಣ್ಯ, ಪ್ಲೀಸ್.
ಸಿಂಗಲ್ ಇದ್ದೀನಿ, ಬನ್ನಿ.
ಓಕೆ, ಅದನ್ನ ಜೋರಾಗಿ ಹೇಳ್ಬೋದಿತ್ತೇನಪ್ಪ. ಸಿಂಗಲ್ ಇದ್ದಾರಂತೆ, ಬರ್ಬೋದಂತೆ.
ಆ ಹುಕ್ ಮಾತ್ರ, ಮ್ಯಾರೇಜ್ is fixed, ಆ ಹುಕ್ ಮಾತ್ರ. ಆಡಿಯೋದವ್ರು ಒಂದ್ ಸ್ವಲ್ಪ ಹೋಗಿ ಆ ಪೋರ್ಷನ್ ಇಂದ ಪ್ಲೇ ಮಾಡಿ.
ಶ್ಯಾಮ್ ಸರ್, ಆನಂದ್ ಸರ್ ಏನಾದ್ರು ಜಾಯಿನ್ ಆಗ್ತೀರಾ?
Thank you, thank you so much Sharanya. ಬೇರೆ ಏನಾದ್ರೂ ಹೇಳೋದಿತ್ತ ಚಂದನ್ ಶೆಟ್ಟಿ ಅವರೇ ಶರಣ್ಯ ಅವರಿಗೆ?
ಇಲ್ಲ ಇಲ್ಲ,
ಅಂಡ್ ನೀವು ಎಲ್ಲಾ ರಿಸ್ಕ್ ತಗೊಳಕ್ ರೆಡಿ ಆಗಿದ್ದೀರಾ ಅಂತ ಹೇಳಿ ಇವತ್ತಿಂದ ನನಗೂ ಗೊತ್ತಾಯ್ತು.
ಸದ್ಯಕ್ಕಿಲ್ಲ.
ಓಕೆ, ಫಸ್ಟ್ ಆಫ್ ಆಲ್ ಇನ್ನೊಮ್ಮೆ thank you so much ನಿಮಗೆ Seriously.
Thank you, thanks.
ಇದೀಗ ಆನಂದ್ ಸರ್ ದಯವಿಟ್ಟು ಬರ್ಬೇಕು.
And ಖಂಡಿತವಾಗ್ಲೂ ಮತ್ತೊಂದು ವಿಚಾರ, ಆನಂದ್ ಆಡಿಯೋ ಅವ್ರ ಜೊತೆ ನಾನು ಮಾಡಿರೋ ಅಷ್ಟು ಹಾಡುಗಳೆಲ್ಲ ಎಲ್ಲ ಹಿಟ್ ಆಗಿದೆ. ನನ್ಗೂ ಆನಂದ್ ಆಡಿಯೋಗೂ ನನ್ಗೂ ಏನೋ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಅನ್ಕೊಳ್ತೀನಿ. ಒಂದ್ ಹಾಡಂತೂ ತುಂಬಾ ಹಿಟ್ಟಾಗಿ ಏನೇನೋ ಆಗೋಯ್ತು ಅದು ಅಲ್ಲಿ.
ಇದೀಗ ನಮ್ಮ my marriage is fixed ಈ ಹಾಡಿನ ಗಾಯಕ ಚಂದನ್ ಶೆಟ್ಟಿ ಅವರಿಗೆ ಗೌರವ ನೀಡಲಾಗ್ತಾ ಇದೆ. Thank you so much Chandan ಅವರೇ. ನಿಮ್ಮ ಹಾಗೂ ಆನಂದ್ ಆಡಿಯೋ ಅವರ ಅವಿನಾಭಾವ ಸಂಬಂಧ ಹೀಗೆ ಮುಂದುವರಿಲಿ. Thank you so much.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.